ಎಲ್ರಿಗೂ ನಮಸ್ಕಾರ. ಪ್ರೀತಿಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ಸಿ ಎಂ ಆರ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದೆರಡು ಡಯಾಗ್ರಾಮ್ಗಳನ್ನು, ಚಿತ್ರಗಳನ್ನು ನೋಡೋಣ. ಅದರಲ್ಲಿ ಮೊದಲನೇದಾಗಿ ನಾನು ಹ್ಯೂಮನ್ ಬ್ರೈನ್, ಮನುಷ್ಯನ ಮೆದುಳಿನ ನೀಳ ಛೇದನದ ಚಿತ್ರವನ್ನು ಬಿಡಿಸ್ತಾ ಇದ್ದೇನೆ. ಬಹಳ ಸರಳವಾಗಿ ಮತ್ತು ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಾನು ಅದನ್ನ ಚಿತ್ರವನ್ನು ಬಿಡಿಸಿ ನಿಮಗೆ ಅದರ ಭಾಗಗಳನ್ನು ಕೂಡ ನಾನು ಹೇಳ್ತೇನೆ. ಚಿತ್ರವನ್ನು ಬಿಡಿಸಬೇಕಾದ್ರೆ ಮೊದಲು ನೀವು ಗಮನದಲ್ಲಿಟ್ಟುಕೊಳ್ಬೇಕಾದಂಥ ವಿಚಾರ ಅಂದ್ರೆ ಯಾವ ರೀತಿ ಪ್ರಾರಂಭ ಮಾಡಬೇಕು, ನಂತರ ಹೇಗೆ ಅದನ್ನ ಮುಕ್ತಾಯಗೊಳಿಸಬೇಕು ಅನ್ನೋದು ಗೊತ್ತಿರಬೇಕು. ನಾನು ಹೀಗೆ ಪ್ರಾರಂಭ ಮಾಡ್ತಾ ಇದ್ದೇನೆ, ದಯವಿಟ್ಟು ಗಮನಿಸಿ. ನೀವು ಕೂಡ ಈ ರೀತಿಯಾಗಿಯೇ ನೀವು ಪರೀಕ್ಷೆಯಲ್ಲಿ ನೀವು ಬಿಡಿಸಬಹುದು. ನೋಡಿ, ಹೀಗೆ ಇಲ್ಲಿ ಈ ರೀತಿಯಾದ ಒಂದು ರಚನೆ, ಇಲ್ಲಿ ಒಂದು ಎಲೆಯ ರೀತಿಯ ರಚನೆಯನ್ನು ಮಾಡ್ತಾ ಇದ್ದೇನೆ. ಒಂದು, ಎರಡು, ಮೂರು. ಒಳಗೆ ಆ ಎಲೆಯ ಒಳಗೆ ಇರುವಂತಹ ಆ ಬೇರಿನ ಒಂದು ರಚನೆ. ಈ ರೀತಿಯಾಗಿ ಮಾಡಿ ನಂತರ ಅದರ ಹೊರಭಾಗದಲ್ಲಿ ಒಂದು, ಎರಡು, ಮೂರು ಸಣ್ಣ ಸಣ್ಣ ಗೆರೆಗಳನ್ನು ಹಾಕಿ. ಈ ರೀತಿ ಸಣ್ಣ ಗೆರೆಗಳನ್ನು ಹಾಕಿ, ಅದು ಕೂಡ ಒಂದು ಭಾಗ. ಈಗ ಈ ಭಾಗವನ್ನ ಅಲ್ಲಿಗೆ ಅದನ್ನ ಜಾಯಿನ್ ಮಾಡಿ ಸೇರಿಸಿ. ಈಗ ಒಳಭಾಗದಲ್ಲಿ ಈ ರೀತಿಯ ಒಂದು ರಚನೆಯನ್ನು ಮಾಡಿ ನಂತರ ಈ ರೀತಿಯ ರಚನೆ. ತದನಂತರದಲ್ಲಿ ಒಂದು, ಎರಡು, ಅದು ಹಾಗೆ ಹೋಗಲಿ. ಇದು ಗೊತ್ತಲ್ವ ನಿಮಗೆ? ಪಿಟ್ಯುಟರಿ ಗ್ರಂಥಿ, ಪಿಟ್ಯುಟರಿ ಗ್ಲ್ಯಾಂಡ್ ಅಂತ ಬರುತ್ತೆ. ಈ ರೀತಿಯ ಒಂದು ಔಟ್ಲೈನ್ ಅನ್ನ ಬಹಳ ಚೆನ್ನಾಗಿ ನೀವು ಹಾಕಬೇಕಾಗುತ್ತೆ. ಸ್ವಲ್ಪ ಪೆನ್ಸಿಲ್ ಅನ್ನ ಸ್ವಲ್ಪ ತಿಕ್ಕಾಗಿ ನೀವು ಅದನ್ನ ಬಳಸಿ. ಇಷ್ಟ ಆದ್ಮೇಲೆ ಮೆದುಳಿನ ಒಳಭಾಗ, ಇನ್ನು ಕೂಡ ನೀವು ಒಳಭಾಗದಲ್ಲಿ ಅದೇ ರೀತಿಯ ಒಂದು ಡಿಸೈನ್ ಅನ್ನು ಮಾಡಿ.
ನೋಡಿ, ಇದು ಮೆದುಳಿನ ಒಳಭಾಗದಲ್ಲಿ ನೋಡುವಂತಹ ರಚನೆ. ಇಲ್ಲಿಗೆ ನಿಮ್ಮ ಬ್ರೈನ್ ಮುಕ್ತಾಯಗೊಂಡಿದೆ. ಈಗ ಇದರ ಭಾಗಗಳನ್ನು ನೀವು ಶೇಡಿಂಗ್ ಕೂಡ ಕೊಡಬೇಕಾಗುತ್ತೆ. ನಿಮ್ಮ ಒಂದು ಚಿತ್ರ ಬಹಳ ಚೆನ್ನಾಗಿ ಕಾಣಬೇಕಾದ್ರೆ ಅಲ್ಲಿ ಸಣ್ಣದಾಗಿ ನೀವು ಪೆನ್ಸಿಲ್ ಅಲ್ಲಿ ಶೇಡ್ ಕೂಡ ಮಾಡಬೇಕಾಗ್ತದೆ. ನೋಡಿ, ಈ ಭಾಗವನ್ನು ಶೇಡ್ ಮಾಡಿ, ಲೈಟ್ ಆಗಿ ನೀವು ಶೇಡ್ ಮಾಡ್ತಾ ಹೋದ್ರೆ ಇನ್ನೂ ಕೂಡ ನಿಮ್ಮ ಬ್ರೈನ್ ಚೆನ್ನಾಗಿ ಕಾಣುತ್ತೆ. ನಂತರ ಹೊರಭಾಗದಲ್ಲಿ ನಿಮಗೆ ಬರುವಂತದ್ದು ಸ್ಕಲ್ ಬರುತ್ತೆ. ಲೈಟ್ ಆಗಿರುವಂತಹ ಶೇಡ್ ಅನ್ನು ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಪೆನ್ಸಿಲ್ ಅಲ್ಲಿ ಶೇಡ್ ಮಾಡ್ಬೋದು. ನಾನು ಈ ತರ ಯೆಲ್ಲೋ ಕಲರ್ ಅಲ್ಲಿ ಶೇಡ್ ಮಾಡಿದ್ದೀನಿ. ಸ್ವಲ್ಪ ಲೈಟ್ ಆಗಿ ಆರೆಂಜ್ ಕೂಡ ಕೊಡ್ತೇನೆ. ಇನ್ನು ಈ ಭಾಗಕ್ಕೆ ನಾನು ಬ್ಲೂ ಕಲರ್ ಅನ್ನು ಕೊಡ್ತಾ ಇದ್ದೀನಿ. ಇನ್ನು ಇಲ್ಲಿಗೆ ಲೈಟ್ ಆಗಿ ನಾನು ಗ್ರೀನ್ ಶೇಡ್ ಅನ್ನು ಕೊಡ್ತಾ ಇದ್ದೀನಿ. ಶೇಡ್ ಕೊಡಿ, ನೀವು ಬಿಡಿಸುವಂತ ಡಯಾಗ್ರಾಮ್ ಇನ್ನೂ ಚೆನ್ನಾಗಿ ಕಾಣಬೇಕಾದ್ರೆ ನೀವು ಅದಕ್ಕೆ ಶೇಡ್ ಕೊಡಬೇಕು. ನಾನು ಸಿಂಪಲ್ ಆಗಿ ನಾನು ಶೇಡ್ ಅನ್ನು ಕೊಟ್ಟಿದ್ದೇನೆ. ನೀವು ಪೆನ್ಸಿಲ್ ಅಲ್ಲಿ ನೀಟಾಗಿ ಅದನ್ನು ಶೇಡ್ ಮಾಡಬಹುದು. ಇದು ಮನುಷ್ಯನ ಮೆದುಳಿನ ನೀಳಛೇದನದ ಬಹಳ ಸರಳವಾದಂತಹ ಒಂದು ರಚನೆ. ಇದು ಒಂದು ಭಾಗ, ನಾನು ಹೇಳಿದೆ ಅಲ್ವಾ, ಎಲೆಯ ರೀತಿಯ ರಚನೆ ಇದೆ ಒಂದು ಭಾಗ. ಇದು ಕೂಡ ಒಂದು ಭಾಗ.
ಇದು ಕೂಡ ಒಂದು ಭಾಗ. ನೋಡಿ, ಈ ಮೇಲ್ಭಾಗ ಇದು ಕೂಡ ಒಂದು ಭಾಗ, ಈ ಭಾಗ ಇದು ಕೂಡ ಒಂದು ಭಾಗ. ನಂತರ ಇದು ನೋಡಿ ಒಳಭಾಗದ ರಚನೆ, ಇದು ಅಷ್ಟೇ, ಇದು ನಂತರ ಇದು ಕೂಡ ಒಂದು ಭಾಗ. ಅಂದ್ರೆ ಮುಖ್ಯವಾಗಿರುವಂತಹ ಭಾಗಗಳು. ಇದನ್ನ ಸೆರೆಬೆಲ್ಲಮ್ ಅಂತ ನಾವು ಹೇಳ್ತೀವಿ, ಅನುಮಸ್ತಿಷ್ಕ. ಈ ಭಾಗ ಸೆರೆಬೆಲ್ಲಮ್, ಇದು ಸೆರೆಬ್ರಮ್ ಮಹಾಮಸ್ತಿಷ್ಕ. ಇದು ಸೆರೆಬೆಲ್ಲಮ್, ಅದು ಸೆರೆಬ್ರಮ್. ಇದು ನೋಡಿ, ಸ್ವಲ್ಪ ನೀವು ಅದನ್ನ ಹೈಲೈಟ್ ಮಾಡಿ. ಪಿಟ್ಯುಟರಿ ಗ್ರಂಥಿ, ಪಿಟ್ಯುಟರಿ ಗ್ಲ್ಯಾಂಡ್ ಅಂತ ಹೇಳಿ ಇದಿದೆಯಲ್ವಾ ಮೇಲ್ಭಾಗ, ಇದು ಮಧ್ಯ ಮೆದುಳು, ಮಿಡ್ ಬ್ರೈನ್, ಇದು ಮಧ್ಯ ಮೆದುಳು. ನಂತರ ಕೆಳಗೆ ಇರೋದು ಹೈಪೋಥಾಲಮಸ್ ಅಂತ ಬರುತ್ತೆ, ಇದು ಕೆಳಭಾಗ. ಇದು ಪೋನ್ಸ್ ಅಂತ ಹೇಳಿ ಮೇಲಿರೋದು, ಕೆಳಗಿರೋದು ಮೆಡುಲ್ಲಾ. ಇದು ಸ್ಪೈನಲ್ ಕಾರ್ಡ್ ಅಂತ ನಾವು ಹೇಳ್ತೇವೆ, ಮೆದುಳು ಬಳ್ಳಿ. ಇಲ್ಲಿ ಬರುವಂತದ್ದು ಮೆದುಳು ಬಳ್ಳಿ. ಇಷ್ಟು ಭಾಗಗಳನ್ನ ನೀವು ಚೆನ್ನಾಗಿ ತಿಳ್ಕೊಳ್ಳಿ. ನಂತರ ಈ ಔಟರ್ ಲೇಯರ್ ಬರ್ತಾ ಇದೆಯಲ್ಲ, ಹೊರಭಾಗದಲ್ಲಿ ಬರುವಂತದ್ದು ಸ್ಕಲ್ ಅಂದ್ರೆ ಬುರುಡೆ ಅಂತ ಅರ್ಥ, ಕಪಾಲ ಅಂತ ಕೂಡ ನಾವು ಕರಿತೀವಿ. ನೋಡಿ ವಿದ್ಯಾರ್ಥಿಗಳೇ, ಇದು ಮೆದುಳಿನ ನೀಳಛೇದನದ ಒಂದು ಚಿತ್ರ. ಬಹಳ ಸ್ಪಷ್ಟವಾಗಿ ನೀವು ಚಿತ್ರವನ್ನು ಬಿಡಿಸಿ ಬಹಳ ಸುಲಭವಾಗಿ ನೀವು ಆ ಭಾಗಗಳನ್ನ ಕೂಡ ಗುರುತಿಸಬಹುದು. ಇದು ಮೊದಲು ಹೊರಭಾಗದಿಂದ ಬರೋಣ. ಇದು ಕಪಾಲ, ಸ್ಕಲ್ ಅಂತ ಕರಿತೀವಿ. ನಾನೀಗ ಲೈನ್ ಹಾಕಿದ್ದೀನಲ್ಲ, ಅದು ಸ್ಕಲ್. ಇದು ಈ ಭಾಗ ಸೆರೆಬ್ರಮ್, ಮಹಾಮಸ್ತಿಷ್ಕ ಅಂತ ನಾವು ಕರಿತೀವಿ. ಇನ್ನು ಈ ಒಳಭಾಗದ ರಚನೆಯನ್ನ ಸೆರೆಬೆಲ್ಲಮ್, ಅನುಮಸ್ತಿಷ್ಕ ಅಂತ ಕರಿತೀವಿ. ಇನ್ನು ಈ ಭಾಗ ಇದು ಮಿಡ್ ಬ್ರೈನ್, ಮಧ್ಯದ ಮೆದುಳು. ನೋಡಿ, ರಚನೆ ಸ್ಪಷ್ಟವಾಗಿರ್ಬೇಕು, ಮೇಲೆ ಈ ಕೆಳಗೆ. ಮೇಲೆ ಬರುವಂತದ್ದು ಮಿಡ್ ಬ್ರೈನ್, ಮಧ್ಯದ ಮೆದುಳು. ಇನ್ನು ಈ ಭಾಗಕ್ಕೆ ಬಂದ್ರೆ ಇದು ಪಿಟ್ಯುಟರಿ ಗ್ರಂಥಿ, ಪಿಟ್ಯುಟರಿ ಗ್ಲ್ಯಾಂಡ್ ಅಂತ ನಾವು ಇಂಗ್ಲಿಷ್ ಅಲ್ಲಿ ಹೇಳ್ಬೋದು. ಇನ್ನು ಕೆಳಗೆ ನೋಡಿ, ಈ ರೀತಿ ರಚನೆಯನ್ನ ಕೊಡಿ ನೀವು. ಇಲ್ಲಿ ಬರುವಂತದ್ದು ಪೋನ್ಸ್, ಇಲ್ಲಿ ಕೆಳಗೆ ಬರೋದು ಮೆಡುಲ, ಕನ್ನಡದಲ್ಲೂ ಹಾಗೆ ಬರೀರಿ. ಇನ್ನು ಕೆಳಗೆ ನೋಡಿ, ಇದು ಮಧ್ಯ ಮೆದುಳು ಆದ್ರೆ ಅದರ ನೇರವಾಗಿ ಕೆಳಗೆ ಬರುವಂತದ್ದು ಹೈಪೋಥಾಲಮಸ್. ನೀವು ಈ ಒಂದು ಮೆದುಳಿನ ಚಿತ್ರವನ್ನ ಚೆನ್ನಾಗಿ ಅಭ್ಯಾಸ ಮಾಡಿ, ಭಾಗಗಳನ್ನ ಚೆನ್ನಾಗಿ ಯೋಚನೆ ಇಟ್ಕೊಳ್ಳಿ. ಯಾವ್ಯಾವ ಭಾಗ ಯಾವುದು ಅಂತ ಹೇಳಿ ಚೆನ್ನಾಗಿ ಯೋಚನೆ ಇಟ್ಕೊಂಡ್ರೆ ಸುಲಭವಾಗಿ ನೀವು ಅಂಕಗಳನ್ನ ಗಳಿಸಬಹುದು. ವಿದ್ಯಾರ್ಥಿಗಳೇ, ಈಗ ಮನುಷ್ಯನ ಹೃದಯದ ನೀಳಛೇದನದ ಚಿತ್ರವನ್ನು ನೋಡೋಣ. ಇದು ಕೂಡ ಅಷ್ಟೇ, ನೀವು ಅರ್ಥ ಮಾಡ್ಕೊಂಡ್ರೆ ಬಹಳ ಚೆನ್ನಾಗಿ ಬಿಡಿಸಬಹುದು. ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಪ್ರಾರಂಭ ಮಾಡಿದ್ದೇನೆ. ನಂತರ ಇಲ್ಲಿಂದ ಹೀಗೆ ಬಂದು ಹೀಗೆ, ನಂತರ ಇಲ್ಲಿಂದ ಹೀಗೆ ಇದರ ಮಧ್ಯಭಾಗದಿಂದ ಇದು ಹೀಗೆ ಹೋಗಿದೆಯಲ್ಲ, ಇದನ್ನು ತಂದು ಹಾಗೆ ತಗೊಳ್ಳಿ. ನಂತರ ಇದಕ್ಕೆ ಹೊಂದಿಕೊಂಡ ರೀತಿಯಲ್ಲಿ ನೋಡಿ, ಇಲ್ಲಿ ಗ್ಯಾಪ್ ಇರಬೇಕು, ಇಲ್ಲಿ ಇರಬೇಕು. ಈ ರೀತಿಯಾದ ರಚನೆಯನ್ನು ಮಾಡಿ. ನಂತರ ಅದನ್ನು ರಬ್ ಮಾಡ್ತಾ ಇದ್ದೇನೆ ನಾನು. ಇಲ್ಲಿಂದ ಹೀಗೆ ಕೊಟ್ಟು ಇದನ್ನು ಹೀಗೆ ತನ್ನಿ, ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಅದನ್ನು. ಇದು ಹೀಗೆ ಈ ರೀತಿಯಾಗಿ ತನ್ನಿ. ಇಲ್ಲಿ ಹೃದಯದ ಒಂದು ಔಟ್ಲೈನ್ ರೆಡಿ ಆಗಿದೆ. ನಾನು ಇಲ್ಲಿಂದ ಪ್ರಾರಂಭ ಮಾಡಿದೆ, ಒಮ್ಮೆ ಅದನ್ನ ನೋಡ್ತಾ ಹೋಗಿ ಹೇಗೆ ಪ್ರಾರಂಭ ಮಾಡಿದೆ, ಕೊನೆಗೆ ನಾನು ಅದನ್ನ ಹೇಗೆ ಫಿನಿಶ್ ಮಾಡಿದ್ದೇನೆ ಅನ್ನೋದನ್ನ ನೋಡಿ. ನಂತರ ಏನ್ ಮಾಡಿ ಅಂದ್ರೆ ಇದನ್ನ ಇದರ ಜೊತೆಗೆ ಸೇರಿಸಿ, ಇಲ್ಲಿಂದ ತಂದು ಹೀಗೆ ಸೇರಿಸಿ, ಇಲ್ಲಿ ಇದೆರಡಕ್ಕೆ ಹೊಂದಿಕೊಂಡ ರೀತಿಯಲ್ಲಿ ಈ ರೀತಿ ರಚನೆ ಮಾಡಿ. ಇಲ್ಲಿ ಕೂಡ ಅಷ್ಟೇ ನೋಡಿ, ಇಲ್ಲಿ ಈ ರೀತಿಯ ರಚನೆಯನ್ನ ಸ್ಪಷ್ಟವಾಗಿ ಕಾಣುವ ರೀತಿಯಲ್ಲಿ ಈ ರೀತಿಯಾಗಿ ಮಾಡಿ. ನೀವು ಒಂದು ಪೈಪ್ ಕನೆಕ್ಷನ್ ರೀತಿಯಲ್ಲಿ ನೀವು ನೋಡಿ, ಇಲ್ಲಿ ಇಲ್ಲಿ ಎರಡಿದೆ, ಇಲ್ಲಿ ಎರಡು, ಇಲ್ಲಿ ಎರಡು, ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ ಒಂದು. ಈ ರೀತಿಯಾಗಿ ಹೃದಯದ ಒಂದು ಔಟ್ಲೈನ್ ಅನ್ನ ನೀವು ಬಹಳ ಸ್ಪಷ್ಟವಾಗಿ ನೀವು ಹಾಕಿ ನೋಡಿ. ನಾಲ್ಕು ಆ ಚೇಂಬರ್ಗಳು ನಿಮಗೆ ಕಾಣಬೇಕು, ನಾಲ್ಕು ಭಾಗಗಳು, ಒಂದು, ಎರಡು, ಮೂರು, ನಾಲ್ಕು. ನೋಡಿ, ಇದು ನೀವು ಬಿಡಿಸ್ಬೇಕಾದ್ರೆ ಇದು ಲೆಫ್ಟ್ ಇರುತ್ತೆ, ಆದ್ರೆ ನಾನೀಗ ನಿಂತಿದ್ದೇನಲ್ವಾ, ಇದು ನನ್ನ ಬಲಭಾಗ. ಹಾಗಾದ್ರೆ ಇದು ಇದು ರೈಟ್, ಇದು ರೈಟ್, ಇದು ಲೆಫ್ಟ್, ಇದು ಲೆಫ್ಟ್, ಇದು ಬಲಭಾಗ, ಅದು ಎಡಭಾಗ. ಈ ಒಂದು ಕಲ್ಪನೆ ನಿಮಗಿರಲಿ. ಲೈಟ್ ಆಗಿ ಇದಕ್ಕೆ ಶೇಡಿಂಗ್ ಅನ್ನು ಕೊಡ್ತೇನೆ. ಇನ್ನು ಸ್ವಲ್ಪ ನಿಮ್ಗೆ ಅರ್ಥ ಆಗಲಿ ಅಂತೇಳಿ ನಾನು ಇದನ್ನ ಕ್ಲೋಸ್ ಮಾಡ್ತಾ ಇದ್ದೇನೆ ನೋಡಿ.
ಈ ಭಾಗವನ್ನು, ಒಂದು ಭಾಗವನ್ನ ಮಾತ್ರ ನಾನು ಈ ರೈಟ್ ಪಾರ್ಟ್ ಇದೆಯಲ್ಲ, ಈ ಭಾಗವನ್ನ ಲೈಟ್ ಆಗಿ ಬ್ಲೂ ಕಲರ್ ಅಲ್ಲಿ ಶೇಡ್ ಮಾಡ್ತೇನೆ. ಇನ್ನು ಇಲ್ಲಿಂದ ಲೈಟ್ ಆಗಿ ಒಂದು ಗೆರೆ ಎಳೀರಿ, ಇಲ್ಲಿಂದ ಇದಕ್ಕೆ ಟಚ್ ಆಗುತ್ತಲ್ಲ ಈ ರೀತಿಯಾಗಿ ಸ್ಕೇಲ್ ಅನ್ನು ಯೂಸ್ ಮಾಡಿ ಈ ರೀತಿಯ ಗೆರೆಗಳನ್ನು ಎಳೀರಿ, ಲೈನ್ ಅನ್ನು ಹಾಕಿ. ನೋಡಿ, ಇಲ್ಲಿ ಸ್ಪಷ್ಟವಾಗಿ ನಿಮ್ಗೆ ಗೊತ್ತಾಗ್ತಾ ಇದೆ, ಇದು ರೈಟ್, ಇದು ರೈಟ್ ಅಂದ್ರೆ ಬಲಭಾಗ, ಇದು ಎರಡು ಕೂಡ ಎಡಭಾಗ. ಸೊ ಈ ರೀತಿಯಾಗಿ ಬಹಳ ಸ್ಪಷ್ಟವಾಗಿ ಹೃದಯದ ಒಂದು ಚಿತ್ರವನ್ನು ನೀವು ರಚನೆ ಮಾಡಬೇಕಾಗಿರುತ್ತೆ. ನೋಡಿದ ತಕ್ಷಣ ನಮ್ಗೆ ಗೊತ್ತಾಗಬೇಕು, ಇಲ್ಲಿ ಎಡಭಾಗದ ಎರಡು ಚೇಂಬರ್ಗಳು, ಎರಡು ಕೋಣೆಗಳನ್ನು ನಿಮಗೆ ಅವರು ಕಂಡುಹಿಡಿಯುವ ರೀತಿಯಲ್ಲಿ ಇರಬೇಕು, ಯಾರು ವ್ಯಾಲ್ಯೂಯೇಟ್ ಮಾಡ್ತಾರೋ ಅವರು. ಇಲ್ಲಿ ಕೂಡ ಅಷ್ಟೇ ಎರಡು ಕೋಣೆಗಳನ್ನ, ಎರಡು ಚೇಂಬರ್ ಅನ್ನ ಸ್ಪಷ್ಟವಾಗಿ ಗುರುತಿಸುವ ರೀತಿಯಲ್ಲಿ ನಿಮ್ಮ ಹೃದಯದ ಚಿತ್ರ ಇರಬೇಕಾಗುತ್ತೆ. ಸ್ಪಷ್ಟವಾಗಿ ಈ ರೀತಿಯಾಗಿ ಸುಂದರವಾದ ಚಿತ್ರವನ್ನ ಸರಳವಾಗಿ ನೀವು ಬಿಡಿಸಬಹುದು. ಈಗ ಯಾರೋ ಮಾರ್ಕ್ ಅನ್ನ ಹಾಕಿ ಇಲ್ಲಿಂದ ಈ ರೀತಿಯಾಗಿ ಆರೋ ಮಾರ್ಕ್ ಅನ್ನ ಸ್ಪಷ್ಟವಾಗಿ ಕೊಡಿ. ಹೃದಯದ ಭಾಗಗಳು, ಇದು ರೈಟ್, ಇದು ಲೆಫ್ಟ್ ಅಂತ ಗೊತ್ತಿದೆ. ಇದು ಒಟ್ಟು ನಾಲ್ಕು ಕೋಣೆಗಳನ್ನ, ಚೇಂಬರ್ ಅನ್ನ ನೋಡ್ತೀವಿ. ಇದು ನಾಲ್ಕು ಭಾಗಗಳು. ಸ್ಪಷ್ಟವಾಗಿ ಈ ನಾಲ್ಕು ಕೋಣೆಗಳನ್ನು ನೀವು ಗುರುತಿಸಿ. ಇದು, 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 ಇದೆಲ್ಲವೂ ಕೂಡ ಒಂದೊಂದು ಭಾಗಗಳು. ಇದು ರೈಟ್, ರೈಟ್ ಆಟ್ರಿಯಂ, ಇದು ಲೆಫ್ಟ್, ಲೆಫ್ಟ್ ಆಟ್ರಿಯಂ, ಇದು ರೈಟ್ ವೆಂಟ್ರಿಕಲ್, ಇದು ಲೆಫ್ಟ್ ವೆಂಟ್ರಿಕಲ್. ನೋಡಿ, ರೈಟ್ ಲೆಫ್ಟ್.
Right atrium, left atrium, right ventricle, left ventricle. ನಂತರ ಇದು ಅಓರ್ಟಾ ಅಂತ ಬರುತ್ತೆ, ಅಓರ್ಟಾ. ಇಲ್ಲಿ ಪುಲ್ಮನರಿ ಆರ್ಟರೀಸ್, ಪುಲ್ಮನರಿ ವೇನ್ಸ್ ಅಂತ ಬರುತ್ತೆ. ಇದು ಪುಲ್ಮನರಿ ಆರ್ಟರೀಸ್, ಇದು ಪುಲ್ಮನರಿ ವೇನ್ಸ್ ಅಂತ ಬರುತ್ತೆ. ಇದು ವೇನಕಾವ ಅಪ್ಪರ್ ಬಾಡಿ, ಇದು ವೇನಕಾವ ಲೋವರ್ ಬಾಡಿ. ಇದು ಸೆಪ್ಟಮ್. ಹೃದಯದ ಚಿತ್ರ ಮತ್ತು ಅದರ ಭಾಗಗಳು ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಕೂಡ ಇದೆ. ಇದು ಮೊದಲು ಈ ಭಾಗದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ನಾನು. ಇಲ್ಲಿ ರೈಟ್ ಆಟ್ರಿಯಂ, ಬಲ ಹೃತ್ಕರ್ಣ, ಕೆಳಗೆ ರೈಟ್ ವೆಂಟ್ರಿಕಲ್, ಬಲ ಹೃತ್ಕುಕ್ಷಿ, ಮೇಲಿರುವಂಥದ್ದು ಇದು ವೇನಕಾವ ಅಪ್ಪರ್ ಬಾಡಿ, ಉಚ್ಚ ಅಭಿಧಮನಿ ಅಂತ ಕರೀತೇವೆ. ಅದೇ ನೇರಕ್ಕೆ ಕೆಳಗೆ ವೇನಕಾವ ಲೋವರ್ ಬಾಡಿ, ನೀಚ ಅಭಿಧಮನಿ. ಇದು ಅಓರ್ಟಾ, ಮಹಾ ಅಪಧಮನಿ. ಇನ್ನು ಈ ಕಡೆಗೆ ಬಂದ್ರೆ ಇದು ಪುಲ್ಮೊನರಿ ಆರ್ಟರೀಸ್, ಪುಪ್ಪುಸಕ ಅಪಧಮನಿ. ಕೆಳಭಾಗದಲ್ಲಿರುವಂಥದ್ದು ಪುಲ್ಮೊನರಿ ವೇನ್ಸ್, ಪುಪ್ಪುಸಕ ಅಭಿಧಮನಿ, ಅಪಧಮನಿ, ಅಭಿಧಮನಿ. ಈ ಭಾಗ ನೋಡಿ, ಇಲ್ಲಿ ನಾನು ರೈಟ್ ಆಟ್ರಿಯಂ ಅಂತ ಹೇಳಿದೆ. ಇಲ್ಲಿ ಬಂದಾಗ ಅದು ಲೆಫ್ಟ್ ಆಟ್ರಿಯಂ, ಎಡ ಹೃತ್ಕರ್ಣ. ಕೆಳಭಾಗದಲ್ಲಿರುವಂಥದ್ದು ಲೆಫ್ಟ್ ವೆಂಟ್ರಿಕಲ್, ಎಡ ಹೃತ್ಕುಕ್ಷಿ. ಇದು ಸೆಪ್ಟಮ್ ಡಿವೈಡಿಂಗ್ ಪಾರ್ಟ್ ಅಂತ ಬರುತ್ತೆ. ವಿದ್ಯಾರ್ಥಿಗಳೇ, ಮನುಷ್ಯನ ಹೃದಯದ ನೀಳಛೇದನದ ಚಿತ್ರ ಹಾಗೂ ಮನುಷ್ಯನ ಮೆದುಳಿನ ನೀಳಛೇದನದ ಚಿತ್ರವನ್ನು ನಾನು ತಿಳಿಸಿದ್ದೇನೆ. ಚೆನ್ನಾಗಿ ಅಭ್ಯಾಸ ಮಾಡಿ. ಎರಡು ಡಯಾಗ್ರಾಮ್ಗಳಲ್ಲಿ ಒಂದನ್ನು ಖಂಡಿತ ಕೇಳ್ತಾರೆ. ಒಳ್ಳೆಯ ಅಂಕಗಳು ನಿಮ್ಮದಾಗಲಿ.